Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಕಿಚನ್ ಕೆಲಸ ಎಲ್ಲ ಮುಗಿದ್ಮೇಲೆ ಕ್ಲೀನಿಂಗ್ ಕೆಲಸದ್ದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳಿದ್ದೆ. ಪ್ರೀವಿಯಸ್ ವೀಡಿಯೋದಲ್ಲಿ ಬಂದು ನಾನು ಕಿಚನಲ್ಲಿ ಬೆಳಗ್ಗೆ ಹೊತ್ತು ಯಾವ ರೀತಿ ಕೆಲಸ ಮಾಡ್ತೀನಿ, ಯಾವ ರೀತಿ ಇರುತ್ತೆ ನನ್ನ ಬ್ಯುಸಿ ಮಾರ್ನಿಂಗು ಅನ್ನೋದನ್ನ ತೋರಿಸಿದ್ದೆ ನಿಮಗೆ. ನೆಕ್ಸ್ಟ್ ಬಂದು ಕ್ಲೀನಿಂಗ್ ಕೂಡ ಮಾಡಿದ್ದೆ, ಅದು ಲಾಂಗ್ ಆಗುತ್ತೆ ವೀಡಿಯೋ ಅಂದ್ಬಿಟ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಆದ ತಕ್ಷಣ ನಮಗೆ ನಾರ್ಮಲಾಗಿ ಇರೋ ಕೆಲಸಗಳೆಲ್ಲ ಇರುತ್ತೆ, ವೆಸಲ್ ವಾಷಿಂಗು, ಮನೆ ಕ್ಲೀನಿಂಗು, ಈ ರೀತಿ ಅದನ್ನೆಲ್ಲ ನಾವು ದಿನಾಲೂ ಮಾಡಲೇಬೇಕಾಗುತ್ತೆ. ಇಲ್ಲಾಂದರೆ ಮನೆ ಕ್ಲೀನ್ ಇಲ್ಲದೇ ಇದ್ದಂಗೆ ಆಗ್ಬಿಡುತ್ತೆ. ಅದರಿಂದ ಬೆಳಗ್ಗೆ ಬಂದು ಟಿಫನ್ಗೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈಗ ಫಸ್ಟು ವೆಸಲ್ ವಾಷಿಂಗ್ ಮಾಡಿಬಿಡೋದ ಅಂತ ಮಾಡ್ತಾಯಿದ್ದೀನಿ. ಇಲ್ಲಂತೂ ಯಾವಾಗಲೂ ಅಷ್ಟೇ ಪಾತ್ರೆಗೇನು ಕಡಿಮೆ ಇರಲ್ಲ, ಯಾವಾಗಲೂ ಬೀಳ್ತಾನೆ ಇರುತ್ತೆ, ನಾನು ತೊಳಿತಾನೇ ಇರ್ತೀನಿ. ನೀರು ಮೂರೊತ್ತು ಇರೋದ್ರಿಂದ ನನಗೆ ಈಸಿ ಆಗಿದೆ. ನೀರಿಲ್ಲ ಅಂದರೆ ತುಂಬ ಕಷ್ಟ ಆಗ್ತಿತ್ತು. ಹಳೆ ಮನೇಲೆಲ್ಲ ಬ ಮದುವೆ ಆಗಿ ಹೊಸ್ತರಲ್ಲಿ ಬಂದು ಮನೆಗಳಲ್ಲೆಲ್ಲ ನಾಲ್ಕು ಮನೆ ನಾವು ಚೇಂಜ್ ಮಾಡಿರೋದು ಇದುವರೆಗೂ. ಆಗ ಎರಡನೇ ಮನೇಲಿ ಇದ್ದಾಗ ನನಗೆ ನೀರಿಗೆ ತುಂಬ ಕಷ್ಟ ಆಗ್ಬಿಟ್ಟಿತ್ತು. ನೀರೆಲ್ಲ ಕೊಡ್ತೀನಿ ಚೆನ್ನಾಗಿ ಅಂದ್ಬಿಟ್ಟು ದುಡ್ಡೆಲ್ಲ ಪೇ ಮಾಡಿಸ್ಕೊಂಡು ಅವರು ನೀರೇ ಬಿಡ್ತಾ ಇರಲಿಲ್ಲ. ಅವ್ರ ಮನೆ ಕೆಲಸ ಮಾತ್ರ ಮುಗಿಸ್ಕೊತಾ ಇದ್ರು, ಆದರೆ ನಮಗೆ ಸರಿಯಾಗಿ ನೀರೇ ಬಿಡ್ತಾ ಇರಲಿಲ್ಲ. ದಿನಾಲು ಬೆಳಗ್ಗೆ ಎದ್ದರೆ ಈ ನೀರಿಂದೇ ಒಂದು ಪ್ರಾಬ್ಲಮ್ ಆಗ್ಬಿಡೋದು. ನಾನಿದ್ದಿದ್ದು ಸೆಕೆಂಡ್ ಫ್ಲೋರಲ್ಲಿ ಫಸ್ಟು. ಆಗ ಕೆಳಗಡೆ ಒಂದು ಬಾವಿ ಕೂಡ ಇತ್ತು ಅವ್ರದ್ದು ಓನರ್ದು. ಆ ಬಾವಿಲೆಲ್ಲ ನನಗೆ ಸೇದಕ್ಕೆ ಬರೋ ಪ್ರಾಕ್ಟೀಸೇ ಇರಲಿಲ್ಲ ಮೊದಲು. ನಮ್ಮ ಯಜಮಾನ್ರ ಮನೇಲಿ ಬಾವಿ ಇತ್ತು, ಅವ್ರದ್ದು ಸ್ವಂತ ಮನೆ. ಅಲ್ಲಿಂದ ಅವರು ಕಲ್ತಿದ್ರಂತೆ ಅವರು. ಅದರಿಂದ ಅವ್ರೇನು ಮಾಡೋರು, ದಿನಾಲು ಹೋಗಿ ಎರಡೆರಡು ಬಿಂದಿಗೆನ ತಗೊಂಡೋಗಿ ನೀರು ತಂದು ಕೊಡ್ತಾಯಿದ್ರು ಬಾವಿಯಿಂದ. ತುಂಬ ಕಷ್ಟ ಆಗ್ತಿತ್ತು ಕೆಳಗಡೆಯಿಂದ ಮೇಲೆ ಎತ್ಕೊಂಡು ಬರ್. ಅದು ಸ್ವಲ್ಪ ಮರ ಇರೋದ್ರಿಂದ ಆ ಮರದೆಲ್ಲ ಎಲೆಗಳೆಲ್ಲ ಬಾವಿಲಿ ಬಿದ್ದುಬಿಟ್ಟಿರೋದು. ಆಗ ಪಾಪ ತಂದು ಕೊಟ್ಬಿಟ್ಟು ಕೆಲ್ಸಕ್ಕೆ ಹೋಗೋರು. ಆ ನೀರನ್ನೇ ನಾನು ಯೂಸ್ ಮಾಡ್ಕೋತಾ ಇದ್ದೆ. ತುಂಬ ಕಷ್ಟಪಡ್ತಾ ಇದ್ದೆ. ಆ ಎರಡನೇ ಮನೇಲೇ ತುಂಬ ಕಷ್ಟಪಟ್ಟಿದ್ದು. ಅದಾದಮೇಲೆ ನನಗೆ ನೀರಿಗೆ ಏನು ಪ್ರಾಬ್ಲಮ್ ಆಗಲಿಲ್ಲ. ಎಲ್ಲ ಮನೇಲೂ ನನಗೆ ಧಾರಾಳವಾಗಿ ನೀರು ಸಿಗುತ್ತೆ. ನಾವು ಯಾವಾಗಲೂ ಅಷ್ಟೇ ನೀರು ಕಡಿಮೆ ಆಗಿ ಯೂಸ್ ಮಾಡಬೇಕು. ಆವಾಗಲೇ ನಮಗೆ ನೆಕ್ಸ್ಟ್ ಮನೆಗಳಲ್ಲಿ ನಮಗೆ ತೊಂದರೆ ಆಗಲ್ಲ. ನೀರಿದೆ ಅಂದ್ಬಿಟ್ಟು ಇಷ್ಟಕ್ಕೂ ಯೂಸ್ ಮಾಡೋದು, ಸುಮ್ಮನೆ ನಲ್ಲಿ ತಿರುಗಿಸ್ಬಿಟ್ಟು ನೀರು ಹೋಗೋಕ್ಕೆ ಬಿಟ್ಬಿಡೋದು, ಅದನ್ನೆಲ್ಲ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ ನೀರಿಗೆ ಅಂತ ಹೇಳ್ತಾ ಇರ್ತಾರೆ ದೊಡ್ಡವರು. ಅದರಿಂದ ನಾನು ಅಷ್ಟು ನೀರು ವೇಸ್ಟ್ ಮಾಡೋಕ್ಕೋಗಲ್ಲ. ಈ ಮನೇಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಬೋರು ನೀರು ಇರೋದ್ರಿಂದ ನನಗೆ ಈಸಿಯಾಗಿದೆ. ತೌಸಂಡ್ ರುಪೀಸ್ ತಗೊತಾರೆ ಕ್ಲೀನಿಂಗ್ದು ಮತ್ತು ನೀರಿಗೆ ಎರಡು ಸೇರಿಸಿ. ಮೊದಲು ಸೆವೆನ್ ಹಂಡ್ರೆಡ್ ತಗೊತಾಯಿದ್ರು. ಟೆರೆಸಿಂದ ಗ್ರೌಂಡ್ ಫ್ಲೋರ್ವರೆಗೂ ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ ಒಬ್ಬರು ಆಂಟಿ ವಾರ ವಾರ ಬಂದು. ಈಗ ಎಲ್ಲ ಸೇರಿಸಿ ಇನ್ನೊಂದು ಎರಡು ವರ್ಷ ಮೂರು ವರ್ಷ ಅಗ್ರಿಮೆಂಟ್ ಹಾಕ್ಕೊಂಡು ಅಂದ್ಬಿಟ್ಟು ತೌಸಂಡ್ ರುಪೀಸ್ ಮಾಡಿಬಿಟ್ಟಿದ್ದಾರೆ. ಸರಿ, ಈ ರೀತಿ ನೀರು ಸಿಗಲ್ವಲ್ಲ ಅಂದ್ಬಿಟ್ಟು ನಾನು ಚೆನ್ನಾಗಿದೆಯಲ್ಲ ಇಲ್ಲಿ ನೀರು ಅಂದ್ಬಿಟ್ಟು ಈ ಮನೆಯಲ್ಲೇ ಇದ್ದೀನಿ. ಅವರು ನೆಕ್ಸ್ಟು ಮೂರು ವರ್ಷ ಆದಮೇಲೆ ಬಾಡಿಗೆ ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಈಗ ನಾನಿರೋ ಮನೆ ಇದು ನೋಡತಾ ಆಮೇಲೆ ಈಗಲೇ ಲೀಸ್ಗೆ ಬಂದ್ಬಿಟ್ಟು ಹತ್ತು ಲಕ್ಷ ಕೊಟ್ಟಿದ್ದೆ ಫಸ್ಟು, ಆಮೇಲೆ ಪುನಃ ಬಂದು ಎರಡು ಲಕ್ಷ ಕೇಳಿದ್ರು. ಸಡನ್ನಾಗಿ ಕೇಳೋದ್ರಿಂದ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ, ದುಡ್ಡು ಸೆಟ್ ಆಗಲಿಲ್ಲ ನನಗೆ. ನಾನು ಇವರು ಒಂದು ವರ್ಷ ಸುಮ್ಮನೆ ಮೂರು ವರ್ಷ ಮುಗೀತು ಅಗ್ರಿಮೆಂಟು, ನೆಕ್ಸ್ಟು ಒಂದು ವರ್ಷ ಇತ್ತು ಅಂದ್ಬಿಟ್ಟು ಕೇಳಕ್ಕೆ ಹೋಗಿದ್ದಕ್ಕೆ ಏನಿಲ್ಲ ಸರ್ ಇದ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ರು. ನೋಡಿದ್ರೆ ಇನ್ನೇನು ಎರಡು ದಿನಾನೋ ಮೂರು ದಿನಾನೋ ಇದೆ ಖಾಲಿ ಮಾಡೋಕ್ಕೆ, ಅಂದರೆ ಅಗ್ರಿಮೆಂಟ್ ಮುಗಿಯೋಕ್ಕೆ. ಆಗ ಬಂದ್ಬಿಟ್ಟು ಎರಡು ಲಕ್ಷ ರೂಪಾಯಿ ಕೊಡಿ, ನಿಮ್ದು ಅಗ್ರಿಮೆಂಟೇ ಮುಗ್ದೋಯ್ತು ಅಂತ ಹೇಳ್ತಾಯಿದ್ರು. ನಾವು ಭಾನುವಾರ ಆದರೆ ನಾನು ನಮ್ಮ ಮಾಮ ಮಕ್ಕಳು ಎಲ್ಲ ಗಾಡೀಲಿ ಕೂತ್ಕೊಂಡು ಮನೆ ಹುಡುಕ್ತೋ ಹುಡುಕ್ತೋ ಸಿಕ್ಕಲೇ ಇಲ್ಲ ಲೀಸ್ಗೆ. ನಾವು ಹೋಗೋ ಮನೇಲೆಲ್ಲ ಬಂದು ಲೀಸ್ಗೆ ಅಂತ ಕೊಡ್ತಾರೆ. ಆಮೇಲೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ದಿಢೀರಂತ ಬಾಡಿಗೆ ಮಾಡಿಬಿಡೋದು, ಆ ಥರನೇ ಆಗ್ತಾಯಿತ್ತು ನನಗೆ. ಅಯ್ಯೋ, ರಿಯಾ ಡೆಲಿವರಿ ಟೈಮಲ್ಲಿ ನನಗಿನ್ನೇನು ಎರಡು ತಿಂಗಳಿತ್ತು ಆ ರಿಯಾ ಡೆಲಿವರಿ ಟೈಮು. ಸಡನ್ನಾಗಿ ಅವರು ಓನರು ಅದು ಬಂದು ಮೂರನೇ ಮನೆ ಅನಿಸುತ್ತೆ, ಅಲ್ಲಿ ಬಂದ್ಬಿಟ್ಟು ಅವರು ಐದು ಲಕ್ಷ ಕೊಟ್ಟಿದ್ದು ಅದು ಲೀಸ್ಗೆ. ಅವರು ಎಂಟು ಸಾವಿರ ರೂಪಾಯಿ ಬಾಡಿಗೆ ಕೊಡಬೇಕಮ್ಮ ನೆಕ್ಸ್ಟ್ ಮಂತಿಂದ, ಲೀಸ್ಗೆ ನಾವು ಕಂಟಿನ್ಯೂ ಮಾಡಲ್ಲ, ನಮಗೂ ಪ್ರಾಬ್ಲಮ್ಗಳೆಲ್ಲ ಇದೆ ಅಂತ ಹೇಳ್ಬಿಟ್ರು. ನನಗೆ ಎಷ್ಟು ಕೇಳ್ತಾ ಇದ್ದೀನಿ, ಸ್ವಲ್ಪ ಡೆಲಿವರಿ ಪಾಪುದ ಆದಮೇಲೆ ಇದೊಂದು ವರ್ಷ ಕೊಡಿ ಆಂಟಿ, ನಾನು ಬೇಕಾದರೆ ಇನ್ನೊಂದು ಲಕ್ಷ ಹೆಂಗಾರೋ ಅಡ್ಜಸ್ಟ್ ಮಾಡಿಕೊಡ್ತೀನಿ, ಬೇಕಾದರೆ ಇರ್ತೀನಿ, ಆಮೇಲೆ ಖಾಲಿ ಮಾಡ್ಕೋತೀನಿ ಅಂದರೆ ಕೇಳ್ತಾನೆ ಇಲ್ಲ. ಇಲ್ಲಮ್ಮ ಆಗಲ್ಲ, ನೀವು ಖಾಲಿ ಮಾಡಲೇಬೇಕು, ಇಲ್ಲ ಇದ್ಕೊಳ್ಳಿ ಬಾಡಿಗೆ ಕೊಟ್ಕೊಳ್ಳಿ, ನಿಮ್ಮಿಂದ ನಮಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾನೇ ಇದ್ದರು. ಎಷ್ಟು ಕೇಳಿದ್ರು ಕೊಡಲಿಲ್ಲ ಅಂದ್ಬಿಟ್ಟು ಆಮೇಲೆ ಏನು ಮಾಡಿದೆ, ಎರಡು ತಿಂಗಳಲ್ಲೇ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿದ್ರೆ ಆ ದೇವ್ರ ದಯದಿಂದ ಹೇಳಿ ಒಂದೇ ವಾರಕ್ಕೆ ನಾನು ಅಷ್ಟು ಗೋಗರ್ದ್ನಲ್ವ, ಕೊಡಲಿಲ್ಲ. ಆ ಡೆಲಿವರಿ ಟೈಮು ಅಂತಂದರೆ ತಿಳ್ಕೊಳ್ಳಿ ಹೆಂಗಿರುತ್ತೆ ಅಂದರೆ, ಹತ್ತು ತಿಂಗಳಲ್ಲಿ ನಾನು ಮಗು ಹೆಂಗೆ ಹುಡ್ಕಿರ್ತೀನಿ ಅಂದರೆ ಸುಸ್ತಾಗ್ಬಿಟ್ಟಿತ್ತು ಫುಲ್ಲು. ನಮ್ಮ ಮಾಮ ಕೆಲ್ಸಕ್ಕೆ ಹೋಗೋರು, ಸ್ವಲ್ಪ ಹೊತ್ತು ಹುಡುಕುವೆ, ಅಂದರೆ ಮನೆ ಮನೆಗೆ ಹೋಗಬೇಕು, ಖಾಲಿ ಇದೆಯಾ ಖಾಲಿ ಇದೆಯಾ ಅಂತ ಕೇಳಬೇಕು.
ಬ್ರೋಕರ್ಗಂದರೆ ದುಡ್ಡಾಗುತ್ತಲ್ಲ, ನಾವೇ ಮನೇಲಿ ಸುಮ್ಮನೆ ಇರ್ತೀವಲ್ಲ, ಆ ಟೈಮಲ್ಲಿ ಫ್ರೀ ಟೈಮಲ್ಲಿ ಹುಡ್ಕೋದ ಅಂದ್ಬಿಟ್ಟು ಹುಡುಕ್ತಾ ಇದ್ದೆ. ನೋಡಿದ್ರೆ ಸಿಗ್ತಾನೆ ಇರಲಿಲ್ಲ. ನೋಡಿದ್ರೆ ಒಂದೇ ವಾರದಲ್ಲಿ ಎಷ್ಟು ಚೆನ್ನಾಗಿರೋ ಮನೆ ಸಿಕ್ತು ಅಂದರೆ, ಹಳೆ ಮನೆ ಐದು ಲಕ್ಷಕ್ಕೆ ಫಸ್ಟ್ ಇದ್ದಿದ್ದು ನಾವು ಎಂಟು ಲಕ್ಷಕ್ಕೆ ಸಿಕ್ತು. ನಾವು ಹೋಗಿ ಸಡನ್ನಾಗಿ ಓನರ್ ಹತ್ರ ಮನೆ ಸಿಕ್ಬಿಡ್ತು ಈ ರೀತಿ ನಮ್ಗೆ ಅಡ್ವಾನ್ಸ್ ಕೊಡಿ ಅಲ್ಲಿ ಕೊಡೋಕ್ಕೆ ಅಂತ ಹೇಳಿದ ತಕ್ಷಣ ಅವ್ರಿಗೆ ಒಂಥರ ಶಾಕ್ ಆದಂಗೆ ಆಗ್ಬಿಡ್ತು. ಅಷ್ಟು ಹತ್ರಕ್ಕೆ ಬಸ್ ಸ್ಟ್ಯಾಂಡೆಲ್ಲ ಹತ್ರ ಇರೋಂಗೆ ನಿಮ್ಗೆ ಸಿಕ್ಬಿಡ್ತಾ ನಿಜವಾಗ್ಲೂನಾ ಅಂತ ಕೇಳ್ತಾಯಿದ್ರು. ನಮಗೆ ಖಾಲಿ ಮಾಡೋಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ. ನೋಡಿದ್ರೆ ಆ ರೀತಿ ಮಾಡಿಬಿಟ್ರು. ಪುನಃ ಮೂರನೇ ಮನೆಯೂ ಆ ರೀತಿಯೇ ಆಯಿತು. ಅವರು ಲೀಸಿಗೆ ಕೊಟ್ಟಿದ್ದರು ಐದು ಲಕ್ಷ, ಅದೇ ಈಗ ಈ ಡೆಲಿವರಿ ಟೈಮಲ್ಲಿ ಅಂದ್ನಲ್ಲ ಆಗ ಬಂದಾಗ. ಅಲ್ಲಿ ನೋಡಿದ್ರೆ ದಿಢೀರಂತ ಅವರು ಕೂಡ ಬಾಡಿಗೆ ಮಾಡ್ತೀನಿ ಅಂದರು. ಈ ರೀತಿ ಲೀಸ್ಗೆ ಅಂತಾರೆ, ಆಮೇಲೆ ಬಾಡಿಗೆಗೆ ಅಂದ್ಬಿಡ್ತಾರೆ ಮನೆಗಳನ್ನ. ಸ್ವಂತ ಮನೆ ಒಂದು ಇರಬೇಕು ಅಂತ ನನಗೆ ತುಂಬ ಆಸೆ. ಅದೊಂದು ನಾನು ಮಾಡ್ಕೋಬೇಕು ಅಂತ ತುಂಬ ದಿನದಿಂದ ಕನಸು ನನಗೆ. ಮಕ್ಕಳೆಲ್ಲ ಚಿಕ್ಕದಾಗಿರೋವಾಗಲೇ ನಾವು ಒಂದು ಸ್ವಂತ ಮನೆ ಮಾಡ್ಕೊಡ್ಬೇಕು ಅಂತ ಎಲ್ಲರಿಗೂ ಆ ಕನಸು ಇರುತ್ತಲ್ವ. ಏನು ಮಾಡೋದು, ನಮ್ಮ ಮಾಮ ಇದ್ದಿದ್ದು ಸ್ವಂತ ಮನೆಯೇ, ನಾವಿದ್ದಿದ್ದು ನಮ್ಮ ತಾಯಿ ಮನೆ ಶೀಟ್ ಮನೆ ಆದರೂ ಸ್ವಂತ ಮನೆಯೇ. ನಮ್ಮಮ್ಮನೂ ಅಷ್ಟೇ ಬಾಡಿಗೆಲಿದ್ದೇ ಸ್ವಂತ ಮನೆಗೆ ಬಂದಿದ್ದು. ಆದ್ದರಿಂದ ನಮಗೆ ನಾವು ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅಂತ ಇಷ್ಟ. ನೋಡೋದ ಸೈಟ್ಗಳೆಲ್ಲ ಇದೆ ನಮ್ಮ ಹತ್ರ, ಆದರೆ ಕಟ್ಕೊಳ್ಳೋಕ್ಕೆ ಆಯ್ತಾ ಇಲ್ಲ. ತುಂಬ ದೂರ ತಗೊಂಡಿರೋದ್ರಿಂದ ಇನ್ನೂ ಅಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ. ಅದರಿಂದನೇ ನಾವು ಈ ರೀತಿ ಮನೆ ಮನೆಯಾಗಿ ಐದು ವರ್ಷ ಆರು ವರ್ಷಕ್ಕೆ ಸುತ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೇನೆ ಮನೆಯ ಕೆಲಸ ಎಲ್ಲ ಮುಗಿಸ್ಬಿಟ್ಟು ರಂಗೋಲಿ ಹಾಕಾಯಿತು. ಇದ್ರ ಜೊತೆಗೆ ಆರ್ಯನ್ಗೊಂದು ಶರ್ಟ್ ಹೊಲಿಯೋದ ಅಂತ ಕೂಡ ಹೊಲ್ದಿದ್ದೀನಿ. ಇದಕ್ಕೆ ಆರ್ಯ ಬಂದ್ಬಿಟ್ಟು ನಾನು ಪೆಟ್ಲು ಹೊಡಿತೀನಿ ಅಂದ್ಬಿಟ್ಟು, ಅವ್ನು ಯಾವಾಗಲೂ ಅಷ್ಟೇ, ಅವ್ನ ಮನೇಲಿದ್ದರೆ ನಾನು ಮಿಷನ್ ಹೊಲಿತಾ ಇದ್ದರೆ ಬಟ್ಟೆನ ಪೆಟ್ಲು ಹೊಡಿತಾ ಇರ್ತಾನೆ. ಹುಷಾರು, ಸೂಜಿ ಹತ್ರ ಕೈ ಇಡಬೇಡ ಅಂತ ಹೇಳ್ತಾ ಇರ್ತೀನಿ. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.